ದನ ಮೇಯಿಸಲು ಹೋದ ವ್ಯಕ್ತಿ ಹೇಮಾವತಿ ನದಿಯ ಉಪನದಿಗೆ ಕಾಲು ಜಾರಿ ಬಿದ್ದು ಸಾವನ್ನಪ್ಪಿರಬಹುದು ಎಂದು ಶಂಕಿಸಲಾಗಿದೆ. ಗೋಪಾಲ್ ಗೌಡ ಸುಮಾರು 60 ವರ್ಷ. ಇವರು ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಬೈದಳ್ಳಿಯವರು. ಬೆಳಗ್ಗೆ ಸುಮಾರು 9 ಗಂಟೆಗೆ ದನ ಮೇಯಿಸಲು ಹೋದಾಗ ಆಕಸ್ಮಿಕವಾಗಿ ಕಾಲು ಜಾರಿ ಹೊಳೆಗೆ ಬಿದ್ದಿದ್ದಾರೆ. ಹೊಳೆಯ ನೀರಿನ ಹರಿವು ಜಾಸ್ತಿ ಇರುವುದರಿಂದ ಅವರು ಕೊಚ್ಚಿಕೊಂಡು ಹೋಗಿ ಮೃತಪಟ್ಟಿರಬಹುದು ಎಂದು ಶಂಕಿಸಲಾಗಿದೆ. ಇದನ್ನು ತಿಳಿದ ಸ್ಥಳೀಯರು ಮೂಡಿಗೆರೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ನಂತರ ಹೊಳೆಯಲ್ಲಿ ಮೃತದೇಹದ ಹುಡುಕಾಟ ನಡೆಸಲು ಮೂಡಿಗೆರೆ ಸಕ್ರಿಯ ಸೇವಾ ಸಂಸ್ಥೆಯ ಸದಸ್ಯರು, ಮೂಡಿಗೆರೆ ಚಿಕ್ಕಮಗಳೂರು ಅಗ್ನಿಶಾಮಕ ದಳದವರು, ಸಮಾಜ ಸೇವಕ ಆರಿಫ್ ರವರು ಮೃತದೇಹದ ಹುಡುಕಾಟ ನಡೆಸುತ್ತಿದ್ದಾರೆ. ಇನ್ನು ಮೃತದೇಹ ಪತ್ತೆಯಾಗಿರುವುದಿಲ್ಲ. ನೀರಿನ ಹರಿವು ಹೆಚ್ಚಾಗಿರುವುದರಿಂದ ಮೃತದೇಹ ಹೊಳೆಯಲ್ಲಿ ಕೊಚ್ಚಿಕೊಂಡು ಹೋಗಿರಬಹುದು ಎಂದು ಶಂಕಿಸಲಾಗಿದೆ. ಮೃತದೇಹ ಸಿಗುವ ತನಕ ಹುಡುಕಾಟ ನಡೆಸಲಾಗುತ್ತದೆ ಎಂದು ತಿಳಿಸಿದ್ದಾರೆ.
ಬಂದರೆ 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 ಹುಡುಗ ಆಯ್ತು, ಊಟ ಮಾಡಕ್ಕಂತ ಊಟಕ್ಕೆ ಬಂದ್ರೆ.
ನಾವ್ ಅಷ್ಟೊತ್ತಿಗೆ ಬರತ್ತಿಗೆ ಅವ್ರು ಹೋಗ್ ಬಂದ್.
ನಾವೊಂದು ಇದೆ.